ನಿಸರ್ಗ ಭರಿತ ಮಲೆನಾಡಿನಲ್ಲಿ ಮಳೆಯ ಅಬ್ಬರ ಕಡಿಮೆಯಾಗಿದ್ದು, ಜಲಾಶಯಗಳಲ್ಲಿಯೂ ಸಹ ಒಳಹರಿವು ಇಳಿಕೆಯಾಗಿದೆ. shivamogga ಜಿಲ್ಲೆಯ bhadravathi ತಾಲೂಕಿನ ಭದ್ರಾ ಜಲಾಶಯದಲ್ಲಿಯೂ ಒಳಹರಿವು ಇಳಿಕೆಯಾಗಿದ್ದು, ಡ್ಯಾಂನ ಒಳಹರಿವು 6075 ಕ್ಯೂಸೆಕ್ ಇದ್ದು, ಜಲಾಶಯದ ಒಳಹರಿವು ಕಡಿಮೆಯಾದ ಹಿನ್ನೆಲೆಯಲ್ಲಿ ಒಳಹರಿವಿಗೆ ತಕ್ಕಂತೆ ನದಿಗೆ ನೀರು ಹರಿಸಲಾಗ್ತಾ ಇದೆ. ಇನ್ನು ಜಲಾಶಯದ ಹೊರಹರಿವು 7811 ಕ್ಯೂಸೆಕ್ ಇದೆ. ಭದ್ರಾ ಜಲಾಶಯದ ಗರಿಷ್ಠ ಮಟ್ಟ 186 ಅಡಿಯಾಗಿದ್ದು, ಜುಲೈ ತಿಂಗಳಿನಲ್ಲಿ ವರುಣನ ಅಬ್ಬರಕ್ಕೆ ಭದ್ರಾ ಡ್ಯಾಂನಲ್ಲಿ ಸುಮಾರು 183 ಅಡಿವರೆಗೂ ನೀರು ಭರ್ತಿಯಾಗಿತ್ತು. ಆದರೆ ಆಗಸ್ಟ್ ತಿಂಗಳಲ್ಲಿ ಮಳೆಯ ಪ್ರಮಾಣ ಇಳಿಕೆಯಾಗಿದ್ದು, ಜಲಾಶಯದಲ್ಲಿ 180.1 ಅಡಿ ನೀರಿನ ಮಟ್ಟವಿದೆ. ನಿಸರ್ಗಭರಿತ ಮಲೆನಾಡಿನಲ್ಲಿ ಮಳೆಯ ಅಬ್ಬರ ಕಡಿಮೆಯಾಗಿದ್ದು, ಜಲಾಶಯಗಳಲ್ಲಿಯೂ ಸಹ ಒಳಹರಿವು ಇಳಿಕೆಯಾಗಿದೆ. shivamogga ಜಿಲ್ಲೆಯ bhadravathi ತಾಲೂಕಿನ ಭದ್ರಾ ಜಲಾಶಯದಲ್ಲೂ ಒಳಹರಿವು ಇಳಿಕೆಯಾಗಿದ್ದು, ಡ್ಯಾಂನ ಒಳಹರಿವು 6075 ಕ್ಯೂಸೆಕ್ ಇದ್ದು, ಜಲಾಶಯದ ಒಳಹರಿವು ಕಡಿಮೆಯಾದ ಹಿನ್ನೆಲೆಯಲ್ಲಿ ಒಳಹರಿವಿಗೆ ತಕ್ಕಂತೆ ನದಿಗೆ ನೀರು ಹರಿಸಲಾಗ್ತಾ ಇದೆ. ಇನ್ನು ಜಲಾಶಯದ ಹೊರಹರಿವು 7811 ಕ್ಯೂಸೆಕ್ ಇದೆ. ಭದ್ರಾ ಜಲಾಶಯದ ಗರಿಷ್ಠ ಮಟ್ಟ 186 ಅಡಿಯಾಗಿದ್ದು, ಜುಲೈ ತಿಂಗಳಿನಲ್ಲಿ ವರುಣನ ಅಬ್ಬರಕ್ಕೆ ಭದ್ರಾ ಡ್ಯಾಂನಲ್ಲಿ ಸುಮಾರು 183 ಅಡಿವರೆಗೂ ನೀರು ಭರ್ತಿಯಾಗಿತ್ತು. ಆದರೆ ಆಗಸ್ಟ್ ತಿಂಗಳಿನಲ್ಲಿ ಮಳೆಯ ಪ್ರಮಾಣ ಇಳಿಕೆಯಾಗಿದ್ದು, ಜಲಾಶಯದಲ್ಲಿ 180.1 ಅಡಿ ನೀರಿನ ಮಟ್ಟವಿದೆ.